ಗಡಿ ವಿಚಾರಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಅಭ್ಯರ್ಥಿ ಮಹಾರಾಷ್ಟ್ರ ಪರ ಮಾತನಾಡಿದ್ದಾರೆ ಎಂದು ಬಿಜೆಪಿಗರು ಆರೋಪಿಸುತ್ತಿರುವುದು ಅಪ್ಪಟ ಸುಳ್ಳು ಎಂದು ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಶಂಭು ಶೆಟ್ಟಿ ಸ್ಪಷ್ಟಪಡಿಸಿದ್ದಾರೆ. ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಡಿ ವಿವಾದ ಸಂಬಂಧ ಮಹಾಜನ್ ವರದಿಯೇ ಅಂತಿಮ. ಈ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿದ್ದು ನ್ಯಾಯಾಲಯದ ಆದೇಶವೇ ಅಂತಿಮ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅದನ್ನೇ ನಮ್ಮ ಅಭ್ಯರ್ಥಿ ಕೂಡ ಹೇಳಿದ್ದಾರೆ. ಆದರೆ ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ಈ ವಿಚಾರದಲ್ಲಿ ಸುಳ್ಳನ್ನು ಹೇಳಲು ಹೊರಟಿದ್ದಾರೆ. ಸುನೀಲ್ ಕುಮಾರ್ ಕರಾವಳಿಯನ್ನು ಪರಶುರಾಮ ಸೃಷ್ಟಿ ಎಂದು ಅವರು ಕ್ಷೇತ್ರದಲ್ಲಿ ಪರಶುರಾಮ ಪಾರ್ಕ್ ಮಾಡಲು ಹೊರಟಿದ್ದರು. ಪರಶುರಾಮ ಮೂರ್ತಿ ಸಹ ಉದ್ಘಾಟಿಸಿದರು. ಆದರೆ ಅವರು ಮಾಡಿಸಿದ ಕಂಚಿನ ಪ್ರತಿಮೆ ನಂತರ ಕಳಚಿಕೊಂಡು ಬೀಳಲಾರಂಭಿಸಿತ್ತು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಹೋರಾಟ ನಡೆದಾಗ ಮೂರ್ತಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ಮಾಡಿದ್ದು ಬೆಳಕಿಗೆ ಬಂದಿತ್ತು. ಇದು ಸುನೀಲ್ ಕುಮಾರ್ ಅವರ ಅಭಿವೃದ್ಧಿಯ ಹಿನ್ನೆಲೆ ಎಂದರು. ಇಂತಹ ನಾಯಕರು ನಮ್ಮ ಅಭ್ಯರ್ಥಿ ಹೇಳದೇ ಇರುವುದನ್ನು ಹೇಳಿದ್ದಾರೆಂದು ಸುಳ್ಳು ಆರೋಪ ಮಾಡಲು ಹೊರಟಿದ್ದಾರೆ. ಆ ಮೂಲಕ ಚುನಾವಣಾ ಲಾಭ ಪಡೆಯಲು ಹೊರಟಿದ್ದು, ಈ ಬಗ್ಗೆ ಸುನೀಲ್ ಕುಮಾರ್ ವಿರುದ್ಧ ಚುನಾವಣಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಿದೆ ಎಂದು ಒತ್ತಾಯಿಸಿದ ಅವರು, ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರು ಉತ್ತರ ಕನ್ನಡ ಜಿಲ್ಲೆಯನ್ನು ಇಬ್ಬಾಗಿಸಲು ಹೊರಟಿದ್ದಾರೆ. ಇದರಿಂದ ಜೊಯ್ಡಾ, ಹಳಿಯಾಳ್ ಭಾಗದ ಶಿಕ್ಷಕರು ಪರದಾಡುವಂತಾಗಿದ್ದು, ಹಲವು ಕಚೇರಿಗಳನ್ನು ಶಿರಸಿಗೆ ವರ್ಗಾಯಿಸಿದ್ದರು. ಮುಂದೆ ಸಂಸದರಾದರೆ ಇದೇ ಮನಸ್ಥಿತಿ ಮುಂದುವರಿಸುವ ಸಾಧ್ಯತೆ ಇದೆ ಎನ್ನುವುದನ್ನು ಮತದಾರರು, ಈ ಜಿಲ್ಲೆಯ ಜನ ಮರೆಯಬಾರದು ಎಂದರು. ನಮ್ಮವರು ನಾಮಪತ್ರ ಸಲ್ಲಿಕೆ ವೇಳೆ ಕೇಸರಿ ಬಟ್ಟೆ ಹಾಕಿದ್ದಕ್ಕೆ ಬಿಜೆಪಿಗರು ವಿರೋಧಿಸಿದ್ದಾರೆ. ಕೇಸರಿ ರಾಷ್ಟ್ರಧ್ವಜದ ಬಣ್ಣ, ಶಕ್ತಿ, ಪರಿಶ್ರಮ ಹಾಗೂ ತ್ಯಾಗದ ಸಂದೇಶ. ಬಿಜೆಪಿಗರಿಗೆ ಕೇಸರಿ ಬಣ್ಣ ಗುತ್ತಿಗೆ ನೀಡಿಲ್ಲ. ಚುನಾವಣಾ ಸಂದರ್ಭದಲ್ಲಿ ಕೇಸರಿ ಬಣ್ಣವನ್ನು ರಾಜಕೀಯವಾಗಿ ಬಳಸಿಕೊಳ್ಳುವುದು ಬಿಜೆಪಿಗರ ಮನಸ್ಥಿತಿ ಎಂದು ಆರೋಪಿಸಿದರು. ಗ್ಯಾರಂಟಿಗಳ ಮೂಲಕ ಜನರ ಸಹಾಯಕ್ಕೆ ನಿಂತರೆ ಬಿಜೆಪಿಗರು ಗ್ಯಾರಂಟಿಗಳ ಬಗ್ಗೆ ಅಸಮಾಧಾನ ಹೊರಹಾಕುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಗ್ಯಾರಂಟಿ ಅನುಷ್ಠಾನವಿರುತ್ತದೆ ಎಂದರು.
ಇದಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯ ಚುನಾವಣಾ ಏಜೆಂಟ್ ಆಗಿ ಕೂಡ ಏಜೆಂಟ್ ಕೂಡ ಅವರು ನೇಮಿಸಿದ್ದಾರೆ. ಇವತ್ತು ಈ ಪತ್ರಿಕಾಗೋಷ್ಠಿ ಕರೆಯುವ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಾಮಪತ್ರ ಸಲ್ಲಿಸಿದ ದಿವಸ ತಮ್ಮ ಇದೇ ಪತ್ರಿಕಾ ಭವನದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ನಾಯಕರು, ಅಭ್ಯರ್ಥಿಗಳು, ವೈದ್ಯ ಸಾಹೇಬರು, ಮಾಜಿ ಸಚಿವ ಶಾಸಕ ದೇಶಪಾಂಡೆ ಸಾಹೇಬರು, ಸ್ಥಳೀಯ ಸಾಹೇಬರವರು, ಸಿರ್ಸಿ ಶಾಸಕ ಭೀಮಣ್ಣ ನಾಯಕರವರು, ಅದೇ ರೀತಿ ಪಕ್ಷದ ಹಿರಿಕಿರಿಯ ಎಷ್ಟೋ ನಾಯಕರ ಸಮ್ಮುಖದಲ್ಲಿ ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಕಾಂಗ್ರೆಸ್ ಪಕ್ಷದ ನಿಲುವು, ಕಾಂಗ್ರೆಸ್ ಪಕ್ಷದ ಧೋರಣೆ, ಈ ಚುನಾವಣೆಯ ಹಿನ್ನೆಲೆ, ಕಾಂಗ್ರೆಸ್ ಪಕ್ಷ ಈ ಚುನಾವಣೆಯನ್ನು ಎದುರಿಸುವ ಮತ್ತು ಹೋರಾಟ ಮಾಡುವ ರೂಪುರೇಖೆಗಳನ್ನು ತಮ್ಮಲ್ಲಿ ಹಂಚಿಕೊಂಡಿದ್ದಾರೆ.
ನಾನು ನಿಮ್ಗೆಲ್ಲರಿಗೂ ಈ ಮೂಲಕ ಧನ್ಯವಾದ ಅರ್ಪಿಸ್ತೇನೆ. ಎಲ್ಲ ಪತ್ರಿಕೆಗಳು ಕೂಡ ಈ ಪತ್ರಿಕಾಗೋಷ್ಠಿಯ ವಿಷಯಗಳನ್ನು ಯಥಾವತ್ತಾಗಿ ಪ್ರಕಟಗೊಳಿಸಿವೆ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ನಮ್ಮ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ವತಿಯಿಂದ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಲು ನಾನು ಇಚ್ಛೆ ಪಡ್ತೇನೆ. ಬಂಧುಗಳೇ, ಈ ಒಂದು ಎರಡು ಮೂರು ದಿವಸದಲ್ಲಿ ಕೆಲವು ಘಟನೆಗಳು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಡೆದು ಹೋಗ್ತಿವೆ. ಮುಖ್ಯವಾಗಿ ರಾಜ್ಯ ಮಟ್ಟದಲ್ಲಿ ನಮ್ಮ ಕಾರ್ಕಳ ಶಾಸಕ, ಮಾಜಿ ಸಚಿವ ಮಾಜಿ ಸಚಿವ ಮಾತನಾಡ್ತಾ ಉತ್ತರ ಕನ್ನಡ ಕಾಂಗ್ರೆಸ್ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಇವರು ಬೆಳಗಾವಿ ಗಡಿ ಪ್ರಾಂತ್ಯದ ವಿಷಯ ಮಾತನಾಡ್ತಾ ಮಹಾರಾಷ್ಟ್ರದ ಪರವಾಗಿ ಅಂಜಲಿ ನಿಂಬಾಳ್ಕರ್ ಅವರು ಮಾತನಾಡಿದ್ದಾರೆ ಎಂಬರ್ಥದಂತೆ ಅವರು ಮಾತನಾಡಿರುವುದು ಅಥವಾ ಹೇಳಿರುವುದು ಕೆಲವು ಈ ಪೇಪರ್ನಲ್ಲಿ ಅಥವಾ ಈ ದೃಶ್ಯ ಮಾಧ್ಯಮದಲ್ಲಿ ಮತ್ತು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತದೆ. ಈ ಕುರಿತು ಚುನಾವಣಾ ಆಯೋಗಕ್ಕೂ ಮತ್ತು ಸರ್ಕಾರದ ಗಮನಕ್ಕೂ ಈ ವಿಷಯ ತಲುಪಿ ಬೇರೆ ಬೇರೆ ವಿಭಾಗದಲ್ಲಿ ಈ ಕುರಿತು ಚರ್ಚೆ ಮತ್ತು ಕುರಿತು ಆಗ್ತಾ ಇದೆ. ಅದನ್ನು ಸ್ಪಷ್ಟಪಡಿಸಲಿಕ್ಕೋಸ್ಕರ ನಾವು ಕಾಂಗ್ರೆಸ್ ಪಕ್ಷದವರು ತಮ್ಮ ಮುಂದೆ ಇಲ್ಲಿ ಇದ್ದೇವೆ. ತಮಗೆ ತಿಳಿದೇ ಇದ್ದ ಹಾಗೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಆ ದಿವಸ ತಮ್ಮ ಮುಂದೆ ಹೇಳಿದ್ದು ಏನಂತ ಹೇಳಿದ್ರೆ, ಬೆಳಗಾವಿ ವಿಷಯ ಅದು ಮಹಾಜನ ವರದಿಯೇ ಅಂತಿಮ ಎಂದು ಕಾಂಗ್ರೆಸ್ ಭಾವಿಸಿದೆ. ಕಾಂಗ್ರೆಸ್ಸಿನ ಅಂತಿಮ ನಿರ್ಮಾಯ ನಿರ್ಣಯವೇ ತೀರ್ಮಾನವೇ ಮಹಾಜನ ವರದಿ ರಿಪೋರ್ಟ್. ಮತ್ತು ಈ ವಿಷಯ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಅದಕ್ಕೆ ಯಾವ ತೀರ್ಮಾನ ಬರ್ತದೋ ಅದಕ್ಕೆ ಎಲ್ಲರೂ ಬದ್ಧರಾಗ್ತಾರೆ ಅಂತ ಹೇಳಿ ಇಷ್ಟೇ ಮಾತನ್ನು ಅಂಜಲಿ ನಿಂಬಾಳ್ಕರ್ ಅವರು ತಮ್ಮ ಮುಂದೆ ಹೇಳಿದ್ದಾರೆ. ಇದನ್ನು ನಿನ್ನೆ ಕಾಂಗ್ರೆಸ್ ಸಾರಿ ಬಿಜೆಪಿ ಸ್ಥಳೀಯ ನಾಯಕರು, ಜಿಲ್ಲಾ ನಾಯಕರು ಕೂಡ ಬೇರೆ ಬೇರೆ ವಿಧದಲ್ಲಿ ಕುಮಾರ್ ಮಾಜಿ ಮಾಜಿ ಸಚಿವ ಮತ್ತು ಕಾರ್ಕಳ ಕ್ಷೇತ್ರದ ಶಾಸಕ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ನನಗೆ ಸುನೀಲ್ ಕುಮಾರ್ ವಿಷಯದಲ್ಲಿ ಸ್ವಲ್ಪ ಮಾತಾಡಲಿಕ್ಕೆ ಬರ್ತೇನೆ. ಮುಖ್ಯವಾಗಿ ಅವರು, ನಾನು ಕೂಡ ಕಾರ್ಕಳ ಕ್ಷೇತ್ರದವನೇ, ಆಫ್ the record ನಲ್ಲಿ ಹೇಳ್ತೇನೆ. ನೈನ್ಟೀನ್ ಸೆವೆಂಟಿ ಒನ್ ನಲ್ಲಿ ಎಪ್ಪತ್ತೊಂದರಲ್ಲಿ ವೀರಪ್ಪ ಮೊಯ್ಲಿ ಅವರ ಪ್ರಥಮ ಚುನಾವಣೆಯಲ್ಲಿ ನಾನು ವೀರಪ್ಪ ಮೊಯ್ಲಿ ಅವರ ಪೋಲಿಂಗ್ ಏಜೆಂಟ್ ಆಗಿ ಕಾರ್ಕಳ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಅನುಭವ ನನಗಿದೆ.
ಕಾರ್ಕಳ ಕ್ಷೇತ್ರ ಅಂತ ಹೇಳಿದ್ರೆ ಇದು ಕರಿಬಂಡೆಗಳ ದೊಡ್ಡ ಒಂದು ಪ್ರದೇಶ. ಯಾವ ರೀತಿ ಬೇರೆ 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 ರೀತಿಯ ಒಂದು ಅಪಪ್ರಚಾರ ಮಾಡ್ತಾ ಕಾಂಗ್ರೆಸ್ ಪಕ್ಷವನ್ನು, ಅದೇ ರೀತಿ ಅಭಿವೃದ್ಧಿಯ ಕುರಿತು, ಈ ರೀತಿ ಎಲ್ಲ ಕುರಿತು ಅವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಪ್ರಚಾರದಲ್ಲಿದ್ದಾರೆ. ಕಾಗೇರಿಯವರ ವಿಷಯ ನಾನು ಹೆಚ್ಚು ಹೇಳಬೇಕಾಗಿಲ್ಲ. ಕಾಗೇರಿಯವರು ಈ ಜಿಲ್ಲೆಯನ್ನು ಇಬ್ಬಾಗ ಮಾಡಲು ಪ್ರಯತ್ನ ಮಾಡಿದವರು. ಮೊದಲು ಒಂದೇ ಒಂದು ಈ ಡಿ ಡಿ ಪಿ ಅಂತ ಹೇಳಿದ್ರೆ ಈ ಜಿಲ್ಲೆಗೆ ಒಬ್ಬರು ಡಿ ಡಿ ಪಿ ಶೈಕ್ಷಣಿಕ ಜಿಲ್ಲೆ ಅಂತ ಮಾಡಿಕೊಂಡು ಅದನ್ನು ಶಿರಸಿ ಶೈಕ್ಷಣಿಕ ಜಿಲ್ಲೆ, ಕಾರವಾರ ಶೈಕ್ಷಣಿಕ ಜಿಲ್ಲೆ ಅಂತ ಎರಡು ವಿಭಾಗ ಮಾಡಿಕೊಂಡು ಇನ್ನು ಗೊಂದಲ ಸೃಷ್ಟಿ ಮಾಡ್ತಾರೆ. ಎಷ್ಟೋ ಜನ ಇದರಿಂದ ತುಂಬಾ ಕಷ್ಟ ನಷ್ಟಕ್ಕೆ ಒಳಗಾಗ್ತಿದ್ದಾರೆ. ಅದೇ ರೀತಿ ಇಲ್ಲಿ ಕಾರವಾರದಲ್ಲಿದ್ದಂತ ಎಷ್ಟೋ ಸರ್ಕಾರಿ ಕಚೇರಿಗಳನ್ನು ಅವರ ಕ್ಷೇತ್ರಕ್ಕೆ ವರ್ಗಾಯಿಸುವಲ್ಲಿಯೂ ಕೂಡ ಅವರು ಸಫಲರಾಗಿದ್ದಾರೆ. ಹೆಚ್ಚಾಗಿ ಈ ಜಿಲ್ಲೆಯನ್ನು ವಿಭಾಗ ಮಾಡಿ ಈ ಜಿಲ್ಲೆಯನ್ನು ಎರಡು ಜಿಲ್ಲೆ ಎರಡು ಜಿಲ್ಲೆಗಳನ್ನಾಗಿ ಪರಿವರ್ತಿಸಲು ಕಾಗೇರಿಯವರು ಬಹಳ ಶ್ರಮ ಪಟ್ಟಿದ್ದರು. ಇನ್ನು ಮುಂದೆ ಕೂಡ ಅವರ ಶ್ರಮ ಇದರಲ್ಲಿ ಇರುತ್ತದೆ ಅಂತ ನಮ್ಮ ಭಾವನೆ. ಈ ರೀತಿ ಕಾಂಗ್ರೆಸ್ ಪಕ್ಷದ ಹುರಿಯಾಳು ಅಂಜಲಿ ನಿಂಬಾಳ್ಕರ್ ಇವರು ಗೆಲ್ತಾರೆ ಅಂತ ಒಂದು ಈ ಅವರ ಮನಸ್ಸಿಗೆ ದೃಢ ಆದ ಮೇಲೆ ಕುತಂತ್ರದಿಂದ ಅವರನ್ನು ಸೋಲಿಸಲು ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ. ಮತ್ತೆ ಇಲ್ಲಿ ಆ ಪತ್ರಿಕಾಗೋಷ್ಠಿಯಲ್ಲಿ ಅಂದು ನಡೆದ ಎಲ್ಲಾ ನಾಯಕರು ಕೂಡ ಸಮ್ಮುಖದಲ್ಲಿ ಅಂಜಲಿ ನಿಂಬಾಳ್ಕರ್ ಮಾತಾಡಿದ್ದು. ಆ ರೀತಿ ಅಂಜಲಿ ನಿಂಬಾಳ್ಕರ್ ಮಾತಾಡಲಿಲ್ಲ. ಅಲ್ಲಿ ಅಲ್ಲಿದ್ದ ನಮ್ಮ ನಾಯಕರು ಯಾರೂ ಕೂಡ ಈ ಸುನೀಲ್ ಕುಮಾರ್ ಅಥವಾ ನಿನ್ನೆ ಬಿಜೆಪಿ ಪಕ್ಷದ ವಕ್ತಾರರು ಹೇಳುವ ಹಾಗೆ ಯಾವುದೇ ರೀತಿಯವಾಗಿ ಭಾಷಾವಾರು ಅಥವಾ ಪ್ರಾಂತೀಯ ವಿಷಯಗಳ ಕುರಿತು ಹೇಳಿರಲಿಲ್ಲ ಅಂತ ಇಲ್ಲಿ ಮತ್ತೊಮ್ಮೆ ನಾನು ಸ್ಪಷ್ಟನೆ ಕೊಡ್ತಾ ಇದ್ದೇನೆ.
ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷ ಜಿಪಿ ನಾಯಕ್ ಮಾತನಾಡಿ, ಅಂಜಲಿ ನಿಂಬಾಳ್ಕರ್ ಜಿಲ್ಲೆಯವರಲ್ಲ ಎಂದು ಬಿಜೆಪಿಯವರು ಹೇಳುತ್ತಿದ್ದಾರೆ. ಖಾನಾಪುರ ಕೆನರಾ ಕ್ಷೇತ್ರಕ್ಕೆ ಸೇರಿದರೆ ಅವರು ಬೇರೆ ಜಿಲ್ಲೆಯವರು ಹೇಗಾಗುತ್ತಾರೆ? ಕಾಗೇರಿಯವರು ಅಂಕೋಲಾದ ಶಾಸಕರಾಗಿದ್ದರು. ಹಾಗಾದರೆ ಅವರನ್ನು ನಾವು ಶಿರಸಿಯವರು ಎಂದು ಎಲ್ಲಿಯೂ ನೋಡಿರಲಿಲ್ಲ. ಶಿರಸಿಯು ಆ ಕ್ಷೇತ್ರದ ಭಾಗವೇ ಆಗಿತ್ತು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ರಾಜೇಂದ್ರ ರಾಣೆ, ಪುರುಷೋತ್ತಮ್ ಗೌಡ, ಸಲೀಂ ಶೇಖ್, ಗಣಪತಿ ಕುಡ್ತಲ್ಕರ್, ಸಿಜಿ ನಾಯ್ಕ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.